ಮದ್ಯದ ಅಮಲಿನಲ್ಲಿ ಯರ್ರಾಬಿರ್ರಿ ವಾಹನವನ್ನ ಓಡಿಸಿದ್ದಾನೆ ಈ ಕುಡುಕ. ಇದರಿಂದಾಗಿ ಓರ್ವ ಯುವಕನ ಬಲಿ ಕೂಡ ಆಗಿದೆ. ಎಸ್, ಬೀದರ್ ಬೆಂಗಳೂರು ರಾಜ್ಯ ಹೆದ್ದಾರಿಯಲ್ಲಿ ನಡೆದಿರುವಂತಹ ಕುಡುಕನ ಅವಾಂತರ ಇದು. ಮದ್ಯದ ಅಮಲಿನಲ್ಲಿ ಯರ್ರಾಬಿರಿಯಾಗಿ ವಾಹನವನ್ನ ಚಲಾಯಿಸಿದ್ದಾನೆ ಚಾಲಕ. ಕುಡಿದ ಮತ್ತಿನಲ್ಲಿ ಓರ್ವ ಯುವಕನ ಬಲಿ ಪಡೆದ ಟ್ರಕ್ ಡ್ರೈವರ್. ಹದಿನೆಂಟು ವರ್ಷದ ಸಾಹಿಲ್ ಪಟೇಲ್ ಅಪಘಾತದಲ್ಲಿ ಮೃತಪಟ್ಟಿರುವ ದುರ್ದೈವಿ ಅಂತ ಹೇಳಲಾಗಿದೆ. ಟ್ರಕ್ ನಿಯಂತ್ರಣಕ್ಕೆ ಬಾರದೆ ವಿದ್ಯುತ್ ಕಂಬ ಹಾಗೆ ಮರಕ್ಕೆ ಡಿಕ್ಕಿ ಹೊಡೆದಿದೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. Yadagiri ಜಿಲ್ಲೆಯ ಶಹಾಪುರ ನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ತಡರಾತ್ರಿ ಕುಡಿದ ಅಮಲಿನಲ್ಲಿ ವಾಹನ ಚಾಲಕ ಯರ್ರಾಬಿರಿ ವಾಹನವನ್ನ ಓಡಿಸಿದ್ದಾನೆ. ಇನ್ನು ಈ ಸಂದರ್ಭದಲ್ಲಿ ಟ್ರಕ್ ನಿಯಂತ್ರಣಕ್ಕೆ ಬಾರದೆ ವಿದ್ಯುತ್ ಕಂಬ ಹಾಗೆ ಮರಕ್ಕೆ ಡಿಕ್ಕಿ ಹೊಡೆದಿದ್ದಾನೆ. ಇನ್ನು ಡಿಕ್ಕಿಯ ರಭಸಕ್ಕೆ ವಿದ್ಯುತ್ ಕಂಬ, ಮರ ಹಾಗೆ ಬೀದಿ ವ್ಯಾಪಾರಿಗಳ ಬಂಡಿಗಳೆಲ್ಲವೂ ಕೂಡ ಜಖಂಗೊಂಡಿದೆ. ಘಟನೆಯಲ್ಲಿ ಹದಿನೆಂಟು ವರ್ಷದ ಯುವಕ ಕೂಡ ಸಾವನ್ನಪ್ಪಿದ್ದಾನೆ. ಹದಿನೆಂಟು ವರ್ಷದ ಸಾಹಿಲ್ ಪಾಟೇಲ್ ಪಟೇಲ್ ಅಪಘಾತದಲ್ಲಿ ಮೃತಪಟ್ಟಿರುವ ದುರ್ದೈವಿ. ಮನಸ್ಸೋ ಇಚ್ಛೆ ವಾಹನ ಓಡಿಸುತ್ತಾ ಕೆಲಕಾಲ ಆತಂಕ ಕೂಡ ಸೃಷ್ಟಿಸಿದ್ದ ಈ ಚಾಲಕ ಕುಡಿದು ಅಡ್ಡಾದಿಡ್ಡಿ ವಾಹನ ಚಲಾಯಿಸ್ತಾ ಇರುವಂತಹ ವಿಡಿಯೋ ಕೂಡ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಶಹಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಈಗೇನ್ ನೀವು ಫೋಟೋದಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಯುವಕ ಹದಿನೆಂಟು ವರ್ಷದ ಯುವಕ ಸಾಹಿಲ್ ಪಟೇಲ್ ಈ ಅಪಘಾತದಲ್ಲಿ ಮೃತಪಟ್ಟಿರುವ ದುರ್ದೈವಿ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್ ರೆಡ್ಡಿ. ವೀರೇಶ್, ಗುಡ್ ಮಾರ್ನಿಂಗ್. ನಿಜಕ್ಕೂ ಕೂಡ ಯಾರೋ ಮಾಡಿರುವ ತಪ್ಪಿಗೆ ಮತ್ತೆ ಮತ್ತೊಬ್ಬರಿಗೆ ಶಿಕ್ಷೆ ಅನ್ನೋ ರೀತಿ ಕುಡಿದ ಮತ್ತಿನಲ್ಲಿ ಆತ ವಾಹನವನ್ನ ಚಲಾಯಿಸಿದ, ಆದರೆ ಓರ್ವ ಯುವಕ ಬಲಿಯಾಗಿದ್ದಾನೆ. ಯಾರ ಆ ಚಾಲಕ? ಈ ಕುರಿತಾಗಿ ಡೀಟೇಲ್ಸ್ ಸಿಗ್ತಾ? ಸದ್ಯ ಈಗ ಮೃತಪಟ್ಟಿರುವ ಯುವಕನ ಮನೆಯವರ ಪರಿಸ್ಥಿತಿ ಯಾವ ರೀತಿ ಇದೆ? ಪೊಲೀಸರು ಏನಾದರೂ ಕ್ರಮ ತೆಗೆದುಕೊಂಡ್ರ ಆ ಚಾಲಕನ ವಿರುದ್ಧ? ಈ ಬಗ್ಗೆ ಓವರ್ ಆಲ್ ಡೀಟೇಲ್ಸ್.
ಹೌದು ಮಧುಮಾಲ, ಏನು Yadagiri ಯ ಒಂದು ಶಾಪುರ್ ನಗರದಲ್ಲಿ ಏನೋ ಒಂದು ಕುಡುಕನ ಅವಾಂತರದಿಂದ ಈಗ ಒಂದು ಯುವಕ ಕೂಡ ಸಾವನ್ನಪ್ಪಿರುವಂತದ್ದು. ಅದರಲ್ಲೂ ಕೂಡ ಏನೋ ಒಂದು ಬೀದರ್ ಟು ಅಂದ್ರೆ ಬೆಂಗಳೂರು ರಸ್ತೆಯ ಒಂದು ರಾಜ್ಯ ಹೆದ್ದಾರಿ ಏನಿದೆ, ಈ ಹೆದ್ದಾರಿಯಲ್ಲಿ ಒಂದು ಟ್ರಕ್ ಚಾಲಕ ಏನೋ ಒಂದು ಕುಡಿದ ಅಮಲಿನಲ್ಲಿ ಒಂದು ವಾಹನ ಚಲಾಯಿಸುತ್ತಾ ಅವನು ಮಾಡಿದಂತ ಅವಾಂತರದಿಂದ ಈಗ ಯುವಕನ ಯುವಕನ ಒಬ್ಬನು ಬಲಿ ಪಡೆಯುವಂತ ಸ್ಥಿತಿ ಈಗ ಬಂದಿರುವಂತದ್ದು. ಅದರಲ್ಲೂ ಕೂಡ ಏನು ಈ Yadagiri ಯ ಒಂದು ಶಾಪುರ್ ನಗರದಲ್ಲಿ ವಾಹನಗಳ ದಟ್ಟಣೆ ಇರುತ್ತದೆ. ಆ ವಾಹನಗಳ ದಟ್ಟಣೆಯ ನಡುವೆ ಈಗ ಕುಡಿದ ಅಮಲಿನಲ್ಲಿ ಅಂದ್ರೆ ಗಾಡಿಯನ್ನು ನಡೆಸುವಂತ ಸಂದರ್ಭದಲ್ಲಿ ಈಗ ಅಲ್ಲಿ ಪಕ್ಕದಲ್ಲಿರುವಂತಹ ವಿದ್ಯುತ್ ಕಂಬ ಇರ್ಬೋದು ಮತ್ತು ಮರಕ್ಕೂ ಕೂಡ ಡಿಕ್ಕಿ ಹೊಡೆದು ಅಲ್ಲಿ ಪ ಏನು ಒಂದು ಬೀದಿ ಬದಿಯಲ್ಲಿ ರಸ್ತೆಗಳ ವ್ಯಾಪಾರಿಗಳ ಒಂದು ಬಂಡಿಗಳಿಗೂ ಕೂಡ ವಾಹನವನ್ನು ಎರ್ರಾಬಿರ್ರಿಯಾಗಿ ನಡೆಸಿದಂತ ರೀತಿಯಲ್ಲಿ ಈಗ ಏನೋ ಒಂದು ಯುವಕನನ್ನು ಕೂಡ ಸಾವನ್ನು ಪಡೆದಿರುವಂತದ್ದು. ಈಗ ಏನು ಶಾಪುರ್ ನಗರದ ಒಂದು ಪೊಲೀಸ್ ಠಾಣೆಯಲ್ಲಿ ಈ ಕುರಿತಾಗಿ ಒಂದು ಪ್ರಕರಣ ಕೂಡ ದಾಖಲಾಗಿ ಚಾಲಕ ಕೂಡ ಒಂದು ತಪ್ಪಿಸಿಕೊಂಡ ಹಿನ್ನೆಲೆಯಲ್ಲಿ ಅವನು ಕೂಡ ಪರ ಪರಾರಿಯಾದ ಹಿನ್ನೆಲೆಯಲ್ಲಿ ಹುಡುಕುವಂತ ಸ್ಥಿತಿ ಈಗ ಪೊಲೀಸರು ಕೂಡ ಮಾಡ್ತಾರಂತದ್ದು ಮಧುಮಾಲ.
ಎಸ್, thank you Veeresh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.